ಹಾಯ್, ನಾನು ಇವತ್ತು ಮಾತಾಡ್ತಾ ಇರೋದು ವೆಯ್ಟ್ ಲಾಸ್ಗೆ ಟಿಪ್ಸ್ ಅಂತ ಹೇಳ್ಬೋದು. ಸೊ ಯಾರ್ಯಾರು ಸೀರಿಯಸ್ ಆಗಿ weightloss ಮಾಡ್ತಾ ಇದ್ದೀರಾ, ನಿಮಗೆ ಸಖತ್ ಹೆಲ್ಪ್ ಆಗ್ತಾ ಇರುತ್ತೆ. ತುಂಬ ಜನ ಹೇಳಿರೋದನ್ನ ನಾನು ಕೇಳಿದ್ದೀನಿ, ಟೆನ್ ತೌಸಂಡ್ ಸ್ಟೆಪ್ಸ್ ಕಂಪ್ಲೀಟ್ ಮಾಡಬೇಕು weightloss ಮಾಡಬೇಕಾದ್ರೆ, ಸೊ ನಿಮಗೆ ಬೇಗ weightloss ಆಗುತ್ತೆ ಅಂತ ಹೇಳ್ತಾರೆ. ಮೇನ್ ಆಗಿ ನಾವು ಮೈಂಡಲ್ಲಿ ಇಟ್ಕೊಬೇಕಾಗಿರೋದು eighty by twenty rule. So eighty by twenty rule ಅಂದರೆ ಏನು? ಸೊ ಏಯ್ಟಿ ಪರ್ಸೆಂಟ್ ಬಂದು ನ್ಯೂಟ್ರಿಷನ್, ಟ್ವೆಂಟಿ ಪರ್ಸೆಂಟ್ ಬಂದು ಎಕ್ಸಸೈಸ್. ಅಂದರೆ ನಾವು ತಿನ್ನೋ ಆಹಾರದಲ್ಲಿ ಕಂಪ್ಲೀಟಾಗಿ ಪೌಷ್ಟಿಕಾಂಶ ಏಯ್ಟಿ ಪರ್ಸೆಂಟ್ ಇರಬೇಕು, ಟ್ವೆಂಟಿ ಪರ್ಸೆಂಟ್ ವರ್ಕೌಟ್ ಅಥವಾ ಯಾವುದಾದ್ರೂ ಮೂಮೆಂಟ್ಸ್ ಇರ್ಬೋದು. ಕೆಲವೊಬ್ರಿಗೆ ಅಂದರೆ ತುಂಬ ನೀ ಇಶ್ಯೂಸ್ ಇರುತ್ತೆ, ಕೆಲವೊಬ್ರು ತುಂಬ ಓವರ್ ವೇಟ್ ಆಗಿರ್ತಾರೆ, ಅವ್ರಿಗೆ ನಡೆಯೋದಕ್ಕೆ ಆಗೋದಿಲ್ಲ. ಸೊ ಆ ಥರ ಇದ್ದಾಗ್ಲೂ ಅವರು ಹಂಡ್ರೆಡ್ ಪರ್ಸೆಂಟ್ ಅವರು weightloss ಮಾಡ್ಕೊಬೋದು. weightloss ಮಾಡ್ಕೋಬೇಕಾದ್ರೆ ಅಂದರೆ ನಾವು ಮೇಜರ್ ರೋಲ್ ಬಂದು ನ್ಯೂಟ್ರಿಷನಲ್ಲಿ ಇರುತ್ತೆ. ಅಂದರೆ ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು, ಯಾವ ಟೈಮಲ್ಲಿ ತಿನ್ನಬೇಕು, ಯಾವ ಟೈಮಲ್ಲಿ ತಿನ್ನಬಾರ್ದು, ಇದೆಲ್ಲ ತುಂಬಾ ಮ್ಯಾಟರ್ ಆಗ್ತಾ ಇರತ್ತೆ. ಸೊ ಇದನ್ನು ತಿಳ್ಕೊಂಡು ಆ್ಯಕ್ಚುಲಿ ಸೀರಿಯಸ್ ಆಗಿ weightloss ಮಾಡಿ.